Hi ಎಲ್ಲರಿಗೂ ನಮಸ್ತೆ. Ramesh Urabinavar Vlogs YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಗೆಳೆಯರೇ, ಇವತ್ತು ಒಂದು ಅತ್ಯುತ್ತಮವಾದಂಥ ಒಂದು ಉದ್ಯೋಗದ ಸರ್ಕಾರಿ ಸೆಂಟ್ರಲ್ ಗೌರ್ಮೆಂಟ್ದ ಉದ್ಯೋಗದ ಮಾಹಿತಿಯೊಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ಅದು ಯಾವುದು ಉದ್ಯೋಗ, ಏನೇನು ಡೀಟೇಲ್ಸ್, ಅದರ ಬಗ್ಗೆ ಸ್ವಲ್ಪ ಬ್ರೀಫ್ ಆಗಿ ನೋಡ್ತಾ ಹೋಗೋಣ. ಏನಪ್ಪ ಅಂತಂದರೆ, supremecourt of india ಅಂದರೆ ಭಾರತದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಅಂತೇಳಿ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಇದು ನೀವು ನೋಡ್ತಕ್ಕಂಥ ಇಲ್ಲೇನೇನು ನೋಡ್ತಿದ್ದೀರಲ್ಲ, ಅದು ಈಗ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದ ಅಫಿಷಿಯಲ್ ವೆಬ್ಸೈಟ್ನಿಂದ ಇದು ಡೌನ್ಲೋಡ್ ಮಾಡ್ಕೊಂಡಿರ್ತಕ್ಕಂತಹ ಒಂದು ನೋಟಿಫಿಕೇಶನ್ ಆಗಿರುತ್ತದೆ. ಸೊ ಇದನ್ನು ಫೆಬ್ರವರಿ 4, 2025ರಂದು ನೋಟಿಫಿಕೇಶನನ್ನು ಹೊರಡಿಸಿದ್ದಾರೆ. ಇದು ಟೋಟಲ್ ವೇಕೆನ್ಸೀಸ್ ಬಂದ್ಬಿಟ್ಟು 241 ವೇಕೆನ್ಸೀಸ್ ಇದ್ದಾವೆ. ಮತ್ತು ಇದು ಒಂದು ಗ್ರೂಪ್ ಬಿ ಅಂದರೆ non-gazzetted ಗ್ರೂಪ್ ಬಿ ಹುದ್ದೆಯಾಗಿದ್ದು, ಇದು ಸೆಂಟ್ರಲ್ದ ಪೇ ಮ್ಯಾಟ್ರಿಕ್ಸ್ನಲ್ಲಿ ಲೆವೆಲ್ 6 ಬರ್ತದೆ. ಸೊ ಇದರ ಬೇಸಿಕ್ ಪೇಮೆಂಟ್ ಅಂದರೆ ಬೇಸಿಕ್ ಪೇ ಬಂದ್ಬಿಟ್ಟು 35,400 ಅಂತ ಹೇಳಿದ್ದಾರೆ. ಅಂದರೆ ಯಾವುದೇ ಒಂದು ಹುದ್ದೆಗೆ ಒಂದು ಬೇಸಿಕ್ ಅಂತೇಳಿ ಇದನ್ನ ಇಟ್ಟಿರ್ತಾರೆ, ಅದರ ಮೇಲೆ DA, HRA ಮತ್ತು ಇನ್ನಿತರ ಅಲೋನ್ಸ್ಗಳನ್ನು ಕೊಡ್ತಾ ಹೋಗಿರ್ತಾರೆ. ಸೊ ಈಗ ಸೆಂಟ್ರಲ್ ಗೌರ್ಮೆಂಟ್ದ ಪೇ ಮ್ಯಾಟ್ರಿಕ್ಸ್ ಒಳಗೆ ಲೆವೆಲ್ 6 ಇದೆ ಅಂತಂದರೆ ಅದು ಬಹಳ ಒಂದು ಉತ್ತಮವಾದಂತಹ ಸಂಬಳವನ್ನು ನೀವು ತಗೋತೀರಿ. ಅಂದರೆ ಟೋಟಲ್ ಅದು ಎಲ್ಲ ಗ್ರಾಸ್ ಸ್ಯಾಲ್ರಿ ಎಷ್ಟಾಗ್ಬೋದಪ್ಪ ಅಂತಂದರೆ 72,040 ರೂಪಾಯಿ ತನಕ ಆಗ್ಬೋದು ಅಂತ ಅವರೇ ಕೊಟ್ಟಿದ್ದಾರೆ. ಸೊ ಅಷ್ಟು ಸ್ಯಾಲ್ರಿ ಅದು ಆಗತ್ತೆ, ಅದರಲ್ಲೇನು ಡೌಟ್ ಇಲ್ಲ. ಮತ್ತು ಇಲ್ಲಿ ಹೇಳಿದ್ದಾರೆ ಏನೇನು ಎಸೆನ್ಷಿಯಲ್ ಕ್ವಾಲಿಫಿಕೇಷನ್, ಏನೇನು ಕ್ವಾಲಿಫಿಕೇಷನ್ ಇರಬೇಕು ಅಂತ ಹೇಳಿದ್ದಾರೆ. Bachelor's degree of a recognised university, ಮತ್ತು ಯಾವುದಾದ್ರೂ ಒಂದು ರೆಕಗ್ನೈಸ್ಡ್ ಯೂನಿವರ್ಸಿಟಿ ಒಳಗೆ ನೀವು ಒಂದು ಡಿಗ್ರಿಯನ್ನು ಎನಿ ಡಿಗ್ರಿ ಇದ್ದರೆ ಅದಕ್ಕೆ ಅದು ನಡೆಯುತ್ತೆ ಅಂತ ಹೇಳಿದ್ದಾರೆ. ಮತ್ತು ಅದಾದ ನಂತರ minimum speed of 35 words per minute in English typing on computer. ಅಂದರೆ ನಿಮ್ಮ ಟೈಪಿಂಗ್ ಸ್ಪೀಡು ಇಂಗ್ಲೀಷ್ನಲ್ಲಿ ಒಂದು ನಿಮಿಷಕ್ಕೆ 35 ವರ್ಡನ್ನು ಹೊಡೆಯುವಷ್ಟು ನಿಮ್ಮದು ಇದನ್ನಿರಬೇಕು, ಏನ ಟೈಪಿಂಗ್ ಸ್ಪೀಡ್ ಇರಬೇಕಂತ ಅವರು ಎಲಿಜಿಬಿಲಿಟಿಯಲ್ಲಿ ಕೊಟ್ಟಿದ್ದಾರೆ. ಮತ್ತು ಅದಾದ ನಂತರ ಕಂಪ್ಯೂಟರ್ ಬಗ್ಗೆ ನಿಮಗೆ ಕಂಪ್ಯೂಟರ್ನ ಆಪ್ರೇಟ್ ಮಾಡೋಕ್ಕೆ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಏನಪ್ಪ ಅಂತಂದರೆ ಟೋಟಲ್ಲು 241 ವೇಕೆನ್ಸೀಸು. ಪೋಸ್ಟ್ ನೇಮ್ ಬಂದ್ಬಿಟ್ಟು junior court assistant group B ಹುದ್ದೆ, ಬಟ್ non-gazzetted. ಅದಾದ ನಂತರ ಪೇ ಲೆವೆಲ್ ಎಲ್ಲಿ ಅಂತಂದರೆ paylevel 6, basic pay 35,400. ಮತ್ತು ಟೋಟಲ್ ಗ್ರಾಸ್ ಸ್ಯಾಲ್ರಿ ಎಷ್ಟಾಗತ್ತಂದರೆ 72,040 ತನಕ ಆಗ್ಬೋದು ಅಂತ ಹೇಳಿದ್ದಾರೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಏನೇನು ಎನಿ ಡಿಗ್ರಿ ಇರಬೇಕು, ಮತ್ತು English typing speed 35 words per minute ಇರಬೇಕು, ಮತ್ತು ಕಂಪ್ಯೂಟರ್ನ ಆಪ್ರೇಷನ್ ಇದೇನು ಕಂಪ್ಯೂಟರ್ ಅಂದರೆ ಕಂಪ್ಯೂಟರ್ದ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಏಜ್ ರಿಕ್ವೈರ್ಮೆಂಟ್ ಎಷ್ಟಿದೆ ಅಂತಂದರೆ candidate should not below 18 years.
and above 30 years of age as on 8/3/2025. 8/3/25ರಂತೆ 18ಕ್ಕಿಂತ ಜಾಸ್ತಿ ಇರಬೇಕು, 30ಕ್ಕಿಂತ ಕಡಿಮೆ ಇರಬೇಕು ಅಂತ ಹೇಳಿದ್ದಾರೆ, ಅಂದರೆ ಜನರಲ್ಗೆ. ಮತ್ತು ಯೂಶುವಲ್ ಆಗಿ ಏಜ್ ರಿಲ್ಯಾಕ್ಸೇಷನನ್ನು SC, ST, OBC ಮತ್ತು ಡಿಫರೆಂಟ್ಲಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಮತ್ತು ಈ ಎಕ್ಸ್ ಸರ್ವಿಸ್ಮನ್ ಅಭ್ಯರ್ಥಿಗಳಿಗೆ ಇವ್ರಿಗೆ ನಾರ್ಮಲ್ ಆ್ಯಸ್ ಯೂಶುವಲ್ ಆಗಿ ಇದು ಏನು ಏಜ್ ಲಿಮಿಟ್ ವಯೋಮಿತಿ ಸಡಿಲಿಕೆ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಅದಾದ ನಂತರ ನಾವು ಡೈರೆಕ್ಟಾಗಿ ರಿಸರ್ವೇಷನ್ ಇದನ್ನೆಲ್ಲ ಬಿಟ್ಟು ಈಗ ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಯಾವ ಥರ ಇರುತ್ತೆ ಅಂತ ನೋಡೋಣ. ಅಂದರೆ ಇಲ್ಲಿ ಅವ್ರು ಏನು ಹೇಳಿದ್ದಾರೆ, the eligible candidates will have to appear in the tests in the following subject. ಅಂದರೆ ಫಸ್ಟ್ ಏನಿದೆ, objective type question paper with multiple choice answers containing 100 questions. ಅಂದರೆ ಈ ಆಬ್ಜೆಕ್ಟಿವ್ ಟೈಪ್ದು 100 ಕ್ವಶನ್ಸ್ ಇರ್ತವೆ. ಅದರಲ್ಲಿ consisting of 50 general English questions including comprehension. ಅಂದರೆ ಅದರಲ್ಲಿ ಜನರಲ್ ಇಂಗ್ಲೀಷ್ದು 50 ಕ್ವಶನ್ ಇರ್ತಾವಂತೆ. ಅದರಲ್ಲಿ ಇದು ಪ್ಯಾರಾಗ್ರಾಫ್ ಇದು ಕಾಂಪ್ರಹೆನ್ಷನ್ ಬರುತ್ತಲ್ಲ, ಅಂದರೆ ನಾವು ಒಂದು ಪ್ಯಾರಾಗ್ರಾಫನ್ನು ಓದಿ ಅದಕ್ಕೆ ಕೆಳಗೆ ಕ್ವಶನ್ಸನ್ನು ಕೊಟ್ಟಿರ್ತಾರೆ. ಆ ಪ್ಯಾರಾಗ್ರಾಫ್ ನೋಡಿಕೊಂಡು ನಾವೇನು ಮಾಡಬೇಕು, ಆನ್ಸರ್ ಮಾಡಬೇಕು. ಅಂತಹದನ್ನೆಲ್ಲ ಒಳಗೊಂಡಿರ್ತಕ್ಕಂತಹ ಟೋಟಲ್ ಎಷ್ಟು 50 ಕ್ವಶನ್ಸ್ ಇರ್ತಾವ ಅಂತ ಹೇಳಿದ್ದಾರೆ. ಅದಾದ ನಂತರ 25 ಜನರಲ್ ಆಪ್ಟಿಟ್ಯೂಡ್ ಕ್ವಶನ್ಸ್, ಅಂದರೆ ಮೆಂಟಲ್ ಎಬಿಲಿಟಿ 25 ಕ್ವಶನ್ಸು. ಅದಾದ ನಂತರ 25 ಜನರಲ್ ನಾಲೆಜ್ ಕ್ವಶನ್ಸ್, ಅಂದರೆ 25 ಕ್ವಶನ್ಸು ಜನರಲ್ ನಾಲೆಜ್ ಕ್ವಶನ್ಸ್ ಇರ್ತೈತಿ ಅಂತ ಹೇಳಿದ್ದಾರೆ. ಅದಾದ ನಂತರ ಸೆಕೆಂಡ್ ಸ್ಟೇಜ್ ಬಂದ್ಬಿಟ್ಟು objective type computer knowledge test, ಅಂದರೆ ಕಂಪ್ಯೂಟರ್ಗೆ ಸಂಬಂಧಿತವಾಗಿ 25 ಕ್ವಶನ್ಸ್ ಇರ್ತಾವ ಅಂತ ಹೇಳಿದ್ದಾರೆ ಸೆಕೆಂಡ್ ಸ್ಟೇಜ್. ಅದಾದ ನಂತರ typing test on computer with minimum speed of 35 words per minute. ಅಂದರೆ ಕಂಪ್ಯೂಟರ್ನಲ್ಲಿ ನಮ್ಮದು ಟೈಪ್ ಮಾಡಿದರೆ ಒಂದು ನಿಮಿಷಕ್ಕೆ ನಾವು ಮಿನಿಮಮ್ ಅಂದರೂ 35 ವರ್ಡ್ಸನ್ನು ಹೊಡಿಬೇಕು, ಅಷ್ಟು ಇದನ್ನ ಇರಬೇಕು. ಮತ್ತು ಅದು ಏನು ಹೇಳಿದ್ದಾರೆ ಅಂದರೆ mistakes allowed up to 3% of the total words to be typed. ಅಂದರೆ ನೀವು ಎಷ್ಟು ವರ್ಡ್ಸನ್ನು ಹೊಡೆದಿರ್ತೀರೋ ಆ ವರ್ಡ್ಸ್ನಲ್ಲಿ ಬೇರೆ ನೀವು ಈಗ 3% ಮಿಸ್ಟೇಕ್ಸ್ ಇದ್ದರೆ ನಡೆಯುತ್ತೆ ಅಂತಂದರೆ, ನೀವು ಎಕ್ಸಾಂಪಲು ಒಂದು ನಿಮಿಷದಲ್ಲಿ ನೀವು ಒಂದು 100 ವರ್ಡ್ಸನ್ನು ಹೊಡೆದ್ರಿ ಅಂತ ಇಟ್ಕೋರಿ, ಅದರಲ್ಲಿ 3% ಅಂದರೆ ಎಷ್ಟಾಯಿತು, ಒಂದು 3 ಮಿಸ್ಟೇಕ್ ನೀವು ಮಾಡ್ಬೋದು. 3% ಅಂದರೆ ಎಷ್ಟು, 3 ಮಿಸ್ಟೇಕ್. ಅಂದರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಷ್ಟು 3 ಇರಬೇಕು, ಅದಕ್ಕಿಂತ ಜಾಸ್ತಿ ಆದರೆ ಇದನ್ನಾಗಲ್ಲ, ಅದು ಕನ್ಸಿಡರ್ ಮಾಡಲ್ಲ ಅಂತ ಅವರು ಇಲ್ಲಿ ಈ ನೋಟಿಫಿಕೇಶನ್ ಪ್ರಕಾರ ಹೇಳ್ತಿದ್ದಾರೆ. ಇದಕ್ಕೆ ಎಷ್ಟು ನಿಮಿಷ ಇದೆ ಅಂದರೆ 10 ನಿಮಿಷ ಇದೆ. ಇದು ಟೈಪಿಂಗ್ ಟೆಸ್ಟು 10 ನಿಮಿಷ ಇದೆ. ಮತ್ತು ಎಕ್ಸಾಮು ಟೈಮಿಂಗು 2 ತಾಸು ಇದೆ. ನಾವು ಇಲ್ಲಿ ನೋಡಬೇಕು, ಮಿನಿಮಮ್ ಆಗಿ 1.5 ತಾಸು ಕೊಡ್ತಾರೆ, 100 ಮಾರ್ಕ್ಸ್ ಇದೆ. ಬಟ್ ಇಲ್ಲಿ ಇವರು 2 ತಾಸು ಕಾಲಾವಧಿಯನ್ನು ಕೊಟ್ಟಿದ್ದಾರೆ. ಇದು ಸಫಿಷಿಯೆಂಟ್ ಟೈಮ್ ಅಂತ ನನಗನ್ಸುತ್ತೆ. ಸೊ ಅದಾದ ನಂತರ ಫೋರ್ತ್ ಸ್ಟೇಜ್ ಬಂದ್ಬಿಟ್ಟು ಡಿಸ್ಕ್ರಿಪ್ಟಿವ್ ಟೆಸ್ಟ್, ಅಂದರೆ ಏನೋ ಪ್ರಬಂಧ ಇಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಅಂದರೆ ಆಂಗ್ಲ ಭಾಷೆಯಲ್ಲಿ ಏನೋ ಪ್ರಬಂಧ ಬರೀಬೇಕು. ಮತ್ತು ಅಲ್ಲಿ ಏನು Passage ಇರ್ತೈತೆ, ಪ್ರಿಸೈಸ್ ರೈಟಿಂಗ್ ಅಂತ ಇರುತ್ತೆ, ಮತ್ತು ಪ್ರಬಂಧ ರೈಟಿಂಗ್, ಎಸ್ಸೆ ರೈಟಿಂಗ್ ಇದೆ ಅಂತ ಹೇಳಿದರೆ ಇದಕ್ಕೆ 2 ತಾಸು ಕೊಡ್ತಾರೆ. ಸೊ ಇದಿಷ್ಟು ಏನು ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಅಂದರೆ ಎಕ್ಸಾಮನ್ನು ಯಾವ್ಯಾವ ರೀತಿ ಇದು ಎಕ್ಸಾಮ್ ಪ್ಯಾಟರ್ನ್ ಆಗಿರುತ್ತೆ. ಫಸ್ಟು ಏನು 100 ಮಾರ್ಕ್ಸಿಂದ ಇದು, ಅದಾದ ನಂತರ ಕಂಪ್ಯೂಟರ್ದು 25 ಕ್ವಶನ್ ಇರುತ್ತೆ. ಸೊ ಎಲ್ಲ ಇಲ್ಲಿ 100 ಮಾರ್ಕ್ಸ್ನಲ್ಲಿ ಟೋಟಲಾಗಿ ಇದೆಲ್ಲ ಅಬ್ಜೆಕ್ಟಿವ್ ಟೈಪ್ ಎಲ್ಲ ಏನು ಕಂಪ್ಯೂಟ್ರ್ ಬಂತು, ಎಲ್ಲ ಬಂತು, ಟೋಟಲಾಗಿ 2 ತಾಸು ಇದೆ. ಅದಾದ ನಂತರ ಟೈಪಿಂಗ್ ಟೆಸ್ಟಿಗೆ 10 ನಿಮಿಷ ಇದೆ. ಅದಾದ ನಂತರ ಡಿಸ್ಕ್ರಿಪ್ಟಿವ್ ಪ್ರಬಂಧ ಮತ್ತು ಪ್ರಿಸೈಸ್ ರೈಟಿಂಗ್ ಇದಕ್ಕೆಲ್ಲ ಸೇರಿಸಿ 2 ತಾಸಿದೆ. ಸೊ ಇದಿಷ್ಟು ಏನು ಸ್ಕೀಮ್ ಆಫ್ ಎಕ್ಸಾಮಿನೇಷನ್. ಅದಾದ ನಂತರ ಏನು ಹೇಳಿದ್ದಾರೆ, the candidates who qualify in the objective type written test and objective type computer knowledge test will only be called for typing speed test on computer and descriptive test, and those who qualify the said tests will be required to appear before an interview board and qualify the interview by securing a minimum qualifying marks. So ಈ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜನ್ನು ಯಾರು ಕ್ವಾಲಿಫೈ ಮಾಡ್ತಾರೋ ಅವರಿಗೆ ಮಾತ್ರ ಈ ಟೈಪಿಂಗ್ ಮತ್ತು ಡಿಸ್ಕ್ರಿಪ್ಟಿವ್ ಟೆಸ್ಟ್ಗೆ ಕಾಲ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಅದಾದ ನಂತರ number of candidates to be called for interview shall not exceed the ratio of 1:3, that is 3 candidates against 1 vacancy. ಅಂದರೆ ಇದೆಲ್ಲ ಆದ ನಂತರ 1:3ಯಲ್ಲಿ ಏನು ಮಾಡ್ತಾರಂತಂದರೆ ಇಂಟರ್ವ್ಯೂಗೆ ಕರೀತಾರಂತೆ. ಅಂದರೆ ಒಂದು ಹುದ್ದೆಗೆ 3 ಅಭ್ಯರ್ಥಿಗಳಿಗೆ ಇಂಟರ್ವ್ಯೂವನ್ನು ಕರೀತಾರೆ. ಇಲ್ಲಿ ನೋಡ್ಬೋದು ನೀವು 1:3, that is 3 candidates against 1 vacancy, subject to availability of candidates who would be qualified on the basis of above tests. After qualifying in the prescribed tests and interview, the selected candidates will be empaneled in the order of merit for appointments as junior court assistant. ಅಂದರೆ ಈ ಇಂಟರ್ವ್ಯೂ ಆದ ನಂತರ ಏನು ಮಾಡ್ತಾರೆ ಅಂದರೆ ಫೈನಲ್ ಲಿಸ್ಟ್ ಬಿಡ್ತಾರೆ. ಅಂದರೆ 1:1 ಲಿಸ್ಟ್ ಬಿಡ್ತಾರೆ. ಅಂದರೆ ಅದು ಯಾವ ರೀತಿಯಾಗಿ ಅಂತಂದರೆ ಮೆರಿಟ್ ಮೇಲೆ 1:1 ಲಿಸ್ಟನ್ನು ಬಿಡ್ತೀನಿ ಅಂತ ಹೇಳಿದ್ದಾರೆ. The candidates may note that mere placement in panel does not confer any right on the candidates to claim the appointment for the post of junior court assistant. ಅದಾದ ನಂತರ the test will be conducted at 128 test centers in 28 states and union territories as per annexure A. ಅಂದರೆ ಈ ಪರೀಕ್ಷೆಗಳನ್ನು 128 ಪರೀಕ್ಷಾ ಕೇಂದ್ರಗಳಲ್ಲಿ 28 ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇದನ್ನು ಪರೀಕ್ಷೆಯನ್ನು ನಡೆಸ್ತೀನಿ ಅಂತ ಇದರಲ್ಲಿ ನೋಟಿಫಿಕೇಶನಲ್ಲಿ ಹೇಳಿದ್ದಾರೆ. ಇಲ್ಲಿ ಎಕ್ಸಾಮಿನೇಷನ್ ಫೀ ಬಂದ್ಬಿಟ್ಟು ಇಲ್ಲಿ ನೀವು ನೋಡ್ಬೋದು. Eligible candidates are required to apply online for which the link will be provided through Supreme Court website. ಅಂದರೆ ಈ ಅಪ್ಲಿಕೇಶನನ್ನು ನಾವು ಆನ್ಲೈನಲ್ಲೇ ಅಪ್ಲಿಕೇಶನ್ ಹಾಕಬೇಕು. ಅದು ಎಲ್ಲಿಪ್ಪ ಅಂತಂದರೆ ಸುಪ್ರೀಂ ಕೋರ್ಟ್ದ ಅಫಿಷಿಯಲ್ ವೆಬ್ಸೈಟ್ www.sci.gov.in ಈ ವೆಬ್ಸೈಟಿಗೆ ಹೋಗಿ ಆನ್ಲೈನಲ್ಲಿ ಅಪ್ಲಿಕೇಶನನ್ನು ನೀವು ಹಾಕ್ಬೋದು.
The application will be accepted through online registration only, which is likely to start from 5/2/2025. ಅಂದರೆ ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟಿಂಗ್ ಡೇಟ್ ಏನಪ್ಪ ಅಂತಂದರೆ 5/2/2025ರಂದು ಏನು ಅಪ್ಲಿಕೇಶನ್ ಹಾಕೋಕ್ಕೆ ನಿಮಗೆ ಸ್ಟಾರ್ಟಿಂಗ್ ದಿನಾಂಕ. ಸೊ ಅದಾದ ನಂತರ candidates will be required to pay non refundable applicant test fee of 1000 for general or OBC candidates. ಅಂದರೆ ಈ ಏನು ಎಕ್ಸಾಮಿನೇಷನ್ ಫೀ ಎಷ್ಟಿದೆ, ಜನರಲ್ ಮತ್ತು OBC ಕ್ಯಾಂಡಿಡೇಟ್ಸ್ಗೆ 1000 ರೂಪಾಯಿ ಇದೆ. ಮತ್ತು ಯಾರಿಗೆ SC ST ex ಸರ್ವಿಸ್ಮೆನ್ನು ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಇವರಿಗೆಲ್ಲ ಟೋಟಲ್ ಎಷ್ಟಿದೆ ಅಂತಂದರೆ 250. ಜನರಲ್ ಮತ್ತು OBCಗೆ 1000 ರೂಪಾಯಿ ಎಕ್ಸಾಮಿನೇಷನ್ ಫೀ, ಮತ್ತು SC ST ಅಭ್ಯರ್ಥಿಗಳಿಗೆ ಮತ್ತು ಎಕ್ಸ್ ಸರ್ವಿಸ್ಮೆನ್ನು, ಅಂಗವಿಕಲ ಅಭ್ಯರ್ಥಿಗಳಿಗೆ, ಸ್ವತಂತ್ರ ಹೋರಾಟಗಾರರಿಗೆ ಇವರಿಗೆಲ್ಲ ಎಷ್ಟೈತೆ ಅಂದರೆ 250 ರೂಪಾಯಿ ಇದೆ. ಅವ್ರು ಏನಂದಿದ್ದಾರೆ, no postal application shall be accepted. ಅಂದರೆ ಪೋಸ್ಟ್ ಮುಖಾಂತರ ನಾವೇನಾದರೂ ನಮ್ಮ ಅಪ್ಲಿಕೇಶನ್ ಕಳಿಸಿದರೆ ನಾವು ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳಿದ್ದಾರೆ. The fee shall be paid online through payment gateway provided by UCO bank. ಅಂದರೆ ಆನ್ಲೈನ್ ನೀವು ಫೀಯನ್ನು ಆನ್ಲೈನೇ ತುಂಬಬೇಕು. ಇಲ್ಲಿ next starting and closing date for online application. Application starting date, the starting date for online registration of application is 5/2/2025. ಏನಂತಂದರೆ ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟಿಂಗ್ ಡೇಟ್ 5/2/2025 10 ಗಂಟೆಯಿಂದ ಸ್ಟಾರ್ಟ್ ಆಗಿತ್ತೆ ಅಂತ ಹೇಳಿದ್ದಾರೆ. ಲಾಸ್ಟ್ ಡೇಟ್ ಯಾವಾಗತ್ತಂದರೆ 8/3/2025ಕ್ಕೆ ಲಾಸ್ಟ್ ಡೇಟು 11:55 ಗಂಟೆಗೆ. ಅವತ್ತು 8ನೇ ತಾರೀಕು, ಏನು ಮಾರ್ಚ್ 8ನೇ ತಾರೀಕು 11:55ಕ್ಕೆ ಎಕ್ಸಾಮಿನೇಷನ್ದು ಅಪ್ಲಿಕೇಶನ್ ಹಾಕುವುದು ಏನಂತೆ ಮುಗಿಯುತ್ತೆ ಅಂತ ಹೇಳಿದ್ದಾರೆ. ಸೊ ಇವೆಲ್ಲ ಇವು ಜನರಲ್ ಇನ್ಸ್ಟ್ರಕ್ಷನ್ಸ್ ಅದು ಕೊಟ್ಟಿದ್ದಾರೆ. ನೀವು ಆಮೇಲೆ ಇದನ್ನು ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ನೋಡ್ಕೋಬೋದು. ಸೊ ಒಂದು ಅತ್ಯುತ್ತಮವಾದಂಥ ಒಂದು ಜಾಬ್ ಆಗಿರುತ್ತೆ. ಸೊ ಇಲ್ಲಿ ನೀವು ಅನೆಕ್ಷರ್ ಎಯಲ್ಲಿ ನೋಡ್ಬೋದು ಎಕ್ಸಾಮಿನೇಷನ್ ಸೆಂಟರ್ ಯಾವ್ಯಾವ ಇದೆ ಅಂತ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕದ್ದು ಯಾವುದಾದ್ರೂ ಇದೆಯಾ ಅಂತ ನೋಡೋಣ. ಕರ್ನಾಟಕದಲ್ಲಿ ಯಾವ್ಯಾವ ಎಕ್ಸಾಮಿನೇಷನ್ ಸೆಂಟರ್ ಇದೆ ಅಂದರೆ ಬೆಳಗಾಂ ಇದೆ, ಬೆಂಗಳೂರು ಇದೆ, ಹುಬ್ಬಳ್ಳಿ ಇದೆ, ಕಲಬುರಗಿ ಇದೆ, ಮಂಗಳೂರು ಇದೆ, ಮೈಸೂರು ಇದೆ, ಶಿವಮೊಗ್ಗ ಇದೆ. ಸೊ ಕರ್ನಾಟಕದಲ್ಲಿ ಇಷ್ಟೆಲ್ಲ ಏನಿದಾವೆ ಅಂತಂದರೆ ಎಕ್ಸಾಮಿನೇಷನ್ ಸೆಂಟರ್ಸ್ ಇದಾವೆ. ನೀವು ಇಲ್ಲಿ ನೋಡ್ಬೋದು ಎಷ್ಟು: ಬೆಳಗಾವಿ 1, ಬೆಂಗಳೂರು 2, ಹುಬ್ಬಳ್ಳಿ 3, ಕಲಬುರಗಿ 4, ಮಂಗಳೂರು 5, ಮೈಸೂರು 6, ಶಿವಮೊಗ್ಗ 7. ಸೊ ಟೋಟಲ್ ಇಷ್ಟ ಏನಂತ ಅಂತಂದರೆ ಎಕ್ಸಾಮಿನೇಷನ್ಸ್ ಸೆಂಟರ್ಸ್ ಇದ್ದಾವೆ. ಅದಾದ ನಂತರ ಇನ್ನು ಇಲ್ಲೆಲ್ಲ ನೋಡ್ಕೋಬೋದು. ಸೊ ಫ್ರೆಂಡ್ಸ್, ಇದಿಷ್ಟಾಗಿತ್ತು ಈ ಏನಪ್ಪ ಅಂತಂದರೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದಲ್ಲಿನ 241 ಹುದ್ದೆಗಳ ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಹುದ್ದೆಯ ಏನೋ ನೇಮಕಾತಿ ಅಧಿಸೂಚನೆ ಬಗ್ಗೆ ಇಷ್ಟೆಲ್ಲ ಏನು ಇಲ್ಲಿ ತನಕ ನಾನು ಏನು ಮಾಹಿತಿಯನ್ನು ನೀಡಿದೆ. ಸೊ ಮತ್ತೆ ಏನಪ್ಪ ಅಂತಂದರೆ ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇದರಿಂದ ನಿಮಗೆ ನನ್ನ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರುತ್ತೆ. ಸೊ ಮತ್ತೆ ಮುಂದಿನ ಒಂದು ಮಾಹಿತಿಯೊಂದಿಗೆ ಮತ್ತೆ ತಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುತ್ತೇನೆ. ನಮಸ್ಕಾರ, ಜೈ ಹಿಂದ್.